ಹಾಯ್ ಹಲೋ ಸ್ವೀಟಾರ್ಟ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಮಾಮೂಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಏನಾಗತ್ತೆ, ಎಲ್ಲಿ ಹೋಗ್ತಾ ಇದ್ದೀನಿ ಅಂತಂದರೆ ನಮ್ಮ ದೊಡ್ಡಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಎಷ್ಟನೇ ದೊಡ್ಡಮ್ಮ ಅಂತಂದರೆ ಅವರು ನಾಲ್ಕನೇ ದೊಡ್ಡಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಅವ್ರ ಮನೇಲಿ ಇವತ್ತು ಆಯುಧ ಪೂಜೆ ಅಂತಂದರೆ ಹಿರಿಯವ್ರಿಗೆ ಬಟ್ಟೆ ಇಡೋ ಹಬ್ಬನ ಮಾಡ್ತಾರೆ. ಸೊ ಯಾರ್ಯಾರು ಹೋಗ್ತೀವಿ ಅಂತಂದರೆ ನಾನು ಅಮ್ಮ ಅಂತೂ ಹೋಗ್ತೀವಿ, ಮಗಳು ಬರ್ತಾ ಇಲ್ಲ, ಅಪ್ಪಾಜಿ ಬರ್ತಾರೋ ಬರಲ್ವೋ ಗೊತ್ತಿಲ್ಲ. ಬಟ್ ಅಲ್ಲಿ ಯಾರ್ಯಾರು ಸೇರ್ತೀವಿ ಅಂತ ಒಂದು ಹಾಗೆ ರ್ಯಾಂಡಮ್ ಆಗಿ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಇವತ್ತು ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ. ಸೊ ನನ್ನ ಈ ಬ್ಯೂಟಿಗೆ ಒಂದು ಸೀಕ್ರೆಟ್ ಇದೆ, ಅದನ್ನು ಮತ್ತೆ ಇನ್ನೊಂದು ದಿನ ತೋರಿಸ್ತೀನಿ ಏನೇನು ಯೂಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಯಾವುದೇ ರೀತಿ ಮೇಕಪ್ನ ಮಾಡಿಲ್ಲ ನೋಡಿ, ನ್ಯಾಚುರಲ್ ಆಗಿ ಫೇಸ್ ಪಳಪಳ ಅಂತ ಕೊಟ್ಟು ಗ್ಲೋ ಕೊಡುತ್ತೆ. ಸೊ ಅದನ್ನು ನೀವು ಯೂಸ್ ಮಾಡಿರಂತೆ ತೋರಿಸ್ತೀನಿ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ, let's go.
ಇನ್ನು ನಾವು ದೊಡ್ಡಮ್ಮನ ಮನೆಗೆ ಬಂದ್ವಿ. ನಾನು, ಅಕ್ಕ ಮತ್ತು ಇನ್ನೊಂದು ಅಕ್ಕ, ದೊಡ್ಡಮ್ಮ, ದೊಡ್ಡಪ್ಪ ಎಲ್ಲ ಒಟ್ಟಿಗೆ ಬಂದ್ವಿ ಕಾರಲ್ಲಿ. ಇದೇ ನಮ್ಮ ದೊಡ್ಡಮ್ಮನ ಮನೆ. ಅಂದರೆ ಹಾಸನ ಹತ್ರನೇ ಒಂದು ಹದಿನೈದರಿಂದ ಹದಿನಾರು ಕಿಲೋಮೀಟರ್ ಆಗುತ್ತೆ.
ಬೆಳಗದೈತೆ, ಬೆಳಗ್ಗೆ ಹೊತ್ತಿಗೆ ತಿನ್ನಲೇ ಇಲ್ಲ, ಏಳು ಬಿಟ್ಲು ಹಬ್ಬದಿದ್ದೆ.
ಅವ್ವ ಬಿಸಿ ಮಂಡ ತಿನ್ನು, ಬಿಸಿ ಮಂಡ
ಓ
ಹಬ್ಬನ ಮಾಡಕ್ ಬಿಟ್ಟಿಲ್ಲ ಕಯ್ಯ.
ತಿನ್ನು ಅಲ್ಲ, ಅವು ಹೇಳ್ತಾವ ಬಿಸಿ ತಿನ್ ತಿನ್ನ ಮಾಡ್ತಾ ಮಾಡ್ತಾ ತಿನ್ನೋದು. ಆಮೇಲೆ ಇವರು ಕುತ್ಕೊಳಕ್ ಆಗ್ತಾರೆ.
ನೀನಾಗ ಹೋಗಿತ್ತಲ್ಲ ಮಗ.
ನಾರ್ಮಲ್ ಡೆಲಿವರಿನಾ?
ಹ್ಞೂ ಹ್ಞೂ
ನಾರ್ಮಲ್.
ನಾರ್ಮಲ್ ಅಲ್ಲ, ಎಲ್ಲರಿಗೂ ಒಬ್ರಿಗೂ ಸಿಸರಿ ಊರಲ್ಲೇ.
ನೀನೇನು ಎಂಬತ್ತು ಸಾವಿರ ರೂಪಾಯಿ ಕರ್ಕೊ ಬಂದ್ವಾ?
ಹಾಂ ಅಕ್ಕಯ್ಯ, ಅಮ್ಮ ಬೆಳಗ್ಗೆ ಹೇಳ್ತಾ ಕೂತ್ಕೊಂತ ಲಲಿತಕ್ಕನ್ ಕೂರಿಸ್ತಾ ಏನದು ಮನೆ ಹಳೆ ಮೈದೂರು ಬಂದು ಕುರಿ ಕುರಿನೇ ಕುರ್ಕುರಿನೇ ಹೊತ್ಕೊ ಓಡೋಗೋರು.
ಎಲ್ಲರ ಕತೆ ಹೇಳಕ್ಕಾಗಲಿ, ಎಲ್ಲೂ ಇರಕ್ಕಾಗಿಲ್ವಲ್ಲ.
ಅಲ್ಲ ಇವರು
ಅದೇ ತಾ ತಾತ ಇತ್ತಂತಲ್ಲ, ತಾತನ ತಂಗಿಯರ್ ಗಂಡಿರು ಕುರ್ಕುರಿ ಇದ್ರೊಳಗಡೆ
ತಾತನ ತಂಗಿಯರು ಗಂಡ್ರು
ಅವು ದ್ಯಾಮತ್ತೆ ಸಣ್ಣ ಮತ್ತೆ ಅವು
ಕೊತ್ಕೊಂಡು
ಗೋವಿಂದ ಗೋವಿಂದ ಅಂತ ಅಯ್ಯೋ ಅದೇ ಅವತ್ತು ನಗ್ಯಾಡ್ತಾ ಇದ್ಲು.
ಸ್ಟೋರಿ ಚೆನ್ನಾಗಿ ಹೇಳ್ತೈತೆ ದುಬ್ಬನ ಗೋವಿಂದ ಓಡೋಗಿ.
ಹ್ಞೂ, ಆ ತಗ್ಗಲ್ಲಿ ಕಂಗಲ್ಗೆ ಹೋಗೋ ದಾರಿ ಇತ್ತಲ್ಲ, ಆ ತಗ್ಗಲ್ಲಿ ಲಲಿತಕ್ಕರ್ ಹೇಳಿದ್ದು ನನಗೂ ಗೊತ್ತಿಲ್ಲ ಅದು.
ಅವ್ರಿಗೆ ಗೊತ್ತಿಲ್ಲ ಅಂತ ಎಲ್ಲ.
ನಿಮಗೆ ಗೊತ್ತಿಲ್ವಾ?
ನಾಲ್ಕು ಬೇರೆ ಮರ್ತವೈತಲ್ಲ, ದೊಡ್ಡಮ್ಮ ಬೇರೆ ಐತಲ್ಲ.
ಅಲ್ಲ, ಯಾರ ಅವ್ರಿಗೆ ಯಾರೋ ಹೇಳಿರೋದು.
ಎಲಕ್ಕಿ ಹೇಳ್ ಕಳ್ಸಿರ್ ನೀವು ಅಮ್ಮನ ಎಲಕ್ಕಿ ಹೇಳ್ ಕಳ್ಸಿರ ಹುಡುಗಗೆ ಮಂಜುಗೆ ಅಲ್ಲ ಹೇಳ್ ಕಳ್ಸ್ಕೊಂತ.
ಹಾ, ಎಲ್ಲ ಕುಯ್ಯಕ್ಕ ಎಂದಿನ ಕುಯ್ಯಕ್ಕಷ್ಟೇ.
ಅಲ್ಲ, ಏಲಕ್ಕಿ ಏನಕ್ಕೆ ಏಲಕ್ಕಿ ಯಾರು ಅವಳು ಟೀ ಬೇಕಂತ.
ಹಾಗೆ ಅಮ್ಮ ದೊಡ್ಡಮ್ಮದಿರೆಲ್ಲ ಮಾತಾಡ್ತಿದ್ರು, ನಮಗೆ ಎಣ್ಣೆ ತಿಂಡಿ ಕೊಟ್ಟಿದ್ರು. ನಮ್ಮ ಅಕ್ಕ ನೋಡಿ ಯಾವಾಗಲೂ ನನ್ನನ್ನು ಪ್ರೀತಿಯಿಂದ ಚೆನ್ನಾಗಿ ನೋಡ್ಕೊಳ್ತಾರೆ. ಸೊ ಖುಷಿ ಆಗುತ್ತೆ. ಇನ್ನೊಂದು ಅಕ್ಕನೂ ಹಾಗೆ ನೋಡ್ಕೊಳ್ತಾರೆ, ಈ ಅಕ್ಕನೂ ಹಾಗೆ ನೋಡ್ಕೊಳ್ತಾರೆ.
ಆಗ ಇವತ್ತು ನನ್ನ ಮುಖ ಹೆಂಗೆ ಕಾಣಿಸ್ತೈತೆ?
ಅಂದರೆ ಇಬ್ಬರಿಗೂ ನನ್ನ ಪುಟ್ಟ ತಂಗಿ ಅಲ್ವಾ, ಅದಕ್ಕೆ.
ಹ್ಞೂ ಏನಾದ್ರು ಶೈನಿಂಗು ಅಥವಾ
ಕಡಿತೈತೆ ಅಂತ.
ಮನೆ ಫೇಸ್ ಪ್ಯಾಕ್ ಹಾಕಿದ್ದೆ
ಅಜ್ಜಿ ಅಜ್ಜಿ
ಮೊನ್ನೆ ಮೊನ್ನೆಲ್ಲ ಹಾಕಲ್ಲ ಅತ್ತೆ.
ಇವತ್ತು ಇವತ್ತು ಹ್ಞೂ ನನಗೆ ಒಂಥರ ಚೆನ್ನಾಗಿ ಕಾಣಿಸ್ತಾ ಇರೋ ಥರ ಅನ್ನಿಸ್ತು.
ಹ್ಮ್ ಚೆನ್ನಾಗಿದೆ.
ಇದು ಮುದ್ದಿಗೆ ಇಟ್ಕೊಡ್ತೀನಿ, ಒಂಚೂರು ನೋಡ್ಕೊತೀರಾ?
ಚಕ್ರ ಇದು ಕೊಡ್ಬಳೆ ಕೊಡ್ಲೇನಿ?
ಹಾಂ,
ಕೊಡ್ಬಳೆ
ಊಟ ಮಾಡಬೇಕಾ ಬೇಡವಾ?
ಇಂಪಾರ್ಟೆಂಟ್ ಊಟ.
ಇನ್ನು ಈ ಅಕ್ಕನೂ ಕೂಡ ತುಂಬ ಪ್ರೀತಿಯಿಂದ ನನ್ನನ್ನು ಮಾತಾಡಿಸ್ತಾರೆ, ನಡ್ಕೊಳ್ತಾರೆ. ಎಲ್ಲೇ ಹೋದ್ರೂ ನಾನು, ಈ ಅಕ್ಕ ಮತ್ತು ಈ ಅಕ್ಕ ಇಬ್ಬರು ಆ ಕಡೆ ಈ ಕಡೆ ಕೂತಿದಾರಲ್ಲ, ಆ ಅಕ್ಕಂದಿರಿಬ್ಬರು ನನಗೆ ಇಬ್ಬರಿಗೂ ಪುಟ್ಟ ತಂಗಿ, ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ. ನನಗೆ ಖುಷಿ ಆಗುತ್ತೆ ಅವರಿಬ್ಬರು ಒಟ್ಟಿಗಿರೋದು, ಮಾತಾಡೋದು, ಕತೆ ಆಡೋದು ಅಂತಂದರೆ. ಅಂದರೆ ಇಬ್ಬರು ಇಂಪಾರ್ಟೆನ್ಸ್ ಕೊಡ್ತಾರಲ್ಲ, ಅದಕ್ಕಂತೂ ತುಂಬ ಖುಷಿ ಆಗುತ್ತೆ. ಇನ್ನು ಈ ಅಕ್ಕ ನಾವು ಕುತ್ಕೊಂಡು ಮಾತಾಡಾದ್ಮೇಲೆ ಬಂದು ರಂಗೋಲಿನ ಸರಿ ಮಾಡೋಕ್ಕೆ ಅಂತ ಬಂದರು. ಎಲ್ಲದನ್ನು ಸರಿ ಮಾಡ್ತಾಯಿದ್ದಾರೆ ಒರೆಸಿ. ಸ್ವಲ್ಪ ಮಿಸ್ಟೇಕ್ ಆಗಿತ್ತು ಅಂತ ಅಂದ್ಬಿಟ್ಟು ಒರೆಸಿ ಒರೆಸಿ. ಮತ್ತು ಈ ಅಕ್ಕ ನೋಡಿ ಅಡುಗೆ ಮಾಡ್ತಾಯಿದ್ದಾರೆ, ಮಟನ್ ಸಾಂಬಾರನ್ನ ಮಾಡ್ತಾಯಿದ್ದಾರೆ. ಸೊ ಒಬ್ಬೊಬ್ಬರು ಒಂದೊಂದು ಕೆಲಸಗಳನ್ನ ಮಾಡಬೇಕಾದ್ರೆ ನಾವು ನೋಡ್ತಾ ಇರ್ತೀವಲ್ಲ ಕುತ್ಕೊಂಡು, ನಮಗೇನೋ ಒಂಥರ ಖುಷಿ ಸಿಗ್ತಾ ಇರುತ್ತೆ ಅಲ್ಲಿ. ಹಾಗೆ ಇನ್ನು ನಮ್ಮ ದೊಡ್ಡಮ್ಮ ನಮ್ಮ ಅಣ್ಣನ ಮಗಳು ಸೇರಿ ಎಡೆ ಎಲ್ಲ ಇಕ್ತಾ ಇದ್ದಾರೆ ನೋಡಿ. ಎಡೆ ಇಕ್ಕಕ್ಕೆ ಸ್ಟಾರ್ಟ್ ಆದಾಗ ಅದು ಊರ ಕಡೆ ಆಗಿರೋದ್ರಿಂದ ಕರೆಂಟ್ ಹೋಗೇ ಬಿಡ್ತು, ಕರೆಂಟ್ ಬರಲೇ ಇಲ್ಲ. ತುಂಬ ಸಮಯ ಆಯಿತು ಕರೆಂಟ್ ಬರಲೇ ಇಲ್ಲ. ಅಂದರೆ ಊರುಗಳ ಕಡೆ ಹೋದಾಗ ಕರೆಂಟ್ ಇದ್ದರೆ, ಜಗಮಗಿಸೋ ಲೈಟ್ಗಳಿದ್ದರೆ ಒಂದು ಕೆಲಸ ಮಾಡೋಕ್ಕೂ ಒಂದು ಸ್ಫೂರ್ತಿ ಇರುತ್ತೆ. ಆಮೇಲೆ ಎಲ್ಲೂ ಕತ್ಲು ಕತ್ಲು ಅನಿಸಲ್ಲ. ಕತ್ತಲಲ್ಲಿ ಏನಾದರೂ ಕೆಲಸ ಮಾಡಬೇಕು ಅಂತಂದರೆ ತುಂಬ ಹಿಂಸೆ ಅಂತಲೇ ಹೇಳ್ಬೋದು.
ಅವ್ರಿಗೆಲ್ಲ ಬಿಟ್ರು ನಡೀತದೆ ಅಜ್ಜಿ ಒಂದಿತ್ತು.
ಆಯಿತಾ? ಇದೊಂದು ಐಟ್ ಆಯಿತಾ? ಸಾಂಬಾರು ರೈಸ್ ಕೊಟ್ಟೈತೆ.
ಸರಿ ಸಾಕು.
ಸಾಂಬಾರು ಸಾಂಬಾರು
ಯಾಕೋ ಕಾಣಿಸ್ತಾನೆ
ಸಾಂಬಾರು ರೋಸ್ಟು.
ಹೇಳಿ ಮರ್ತ್ಬಿಟ್ಟೆ.
ಕಾಣಿಸ್ತಾನೆ ಇಲ್ಲ. ಲೈಟ್ ಇದ್ದಿದ್ದು ಹ್ಞೂ, ಈ ಟೈಮಿಗೆ ಕರೆಕ್ಟ್ ಹೋಯ್ತು.
ಅಕ್ಕ.
ಮುಂಚೆ ಹಂಗೆ ಮುಂದೆ ನಿಂತ್ಕೊಳ್ಳಿ, ಒಂಥರನೇ ಕಾಣಿಸ್ತೈತೆ ವಿಡಿಯೋದಲ್ಲಿ. ಮುಂದೆ ಮುಂದೆ ಹೋಗು, ಮುಂದೆ ಮುಂದೆ.
ಹ್ಞೂ ಅಪ್ಪ, ಅದೇ ಏನನ್ನು
ಇದೊಂದು ಎಡಿಗೆ ಒಂದೇ.
ಹಾಂ ಹಾಂ.
ಗೊತ್ತಾಗಲ್ಲ, ಜೋರಿನ ಗೊತ್ತಿದೆ ಈ ವರ್ಷ.
ಸೆತ್ತು ಆಮೇಲೆ ಏನು ಮಿಸ್ ಆಗಬಾರ್ದು.
ಅಕ್ಕ, ಇದೊಂದು ಎಡಿ ಬಿಡ್ಬೇಡ.
ನೀನೇನು ಹಿಡ್ಕೊಳ್ಳೋ, ಹಂಗೆ ಹಿಡ್ಕೊಳ್ಳೋ. ನೀವು ತೆಗಿಯಕ್ಕೆ ಹೋಗ್ಬೇಡ, ನಾನು ತೆಗಿತೀನಿ. ಬೆಳಕು ಬರಲಿ ಫಸ್ಟು.
ರೋಸ್ಟ್ ಕೊಡಿಲಿ ರೇಖಾ.
ಏನ್ ತೆಗಿಯಮ್ಮ?
ಒಳ್ಳೆ ಚೆನ್ನಾಗಿ ಚೆನ್ನಾಗಿ ತೂತ ಇಲ್ಲ ನೋಡಿ, ಚೆಕ್ ಮಾಡಿ ಇಡ್ಬೇಕಾಯ್ತು.
ಹ್ಞೂ, ಎಷ್ಟು ಜನ?
ಚೂರು ಹತ್ರಕ್ಕೆ ಬರಲ್ಲ ಬೆಳಕು.
ಇನ್ನು ಎಡೆ ಇಡಬೇಕಾದ್ರೆ ನಾವು ಮಾಡಿರ್ತೀವಲ್ಲ, ಒಬ್ಬೊಬ್ರದ್ದು ಒಂದೊಂದು ಪದ್ಧತಿ ಇರುತ್ತೆ. ಹಾಗೆ ನಮ್ಮ ದೊಡ್ಡಮ್ಮರ ಮನೇಲಿ ಎಣ್ಣೆ ತಿಂಡಿ ಮಾಡಿ, ಕೋಳು ಚಿಕನ್ದು ನಾಟಿ ಕೋಳಿ ಸಾಂಬಾರು ಮಾಡಿ, ನಾಟಿ ಕೋಳಿ ಫ್ರೈ ಆ ಥರ ಇಡ್ತಾರೆ ಎಡೆನ. ನಾವು ವೆಜ್ಜು ಮತ್ತು ನಾನ್ ವೆಜ್ಜು ಎರಡೂ ಮಾಡಿ ಎರಡೂ ಎಡೆ ಇಡ್ತೀವಿ. ನೋಡಿ, ನಮ್ಮ ಭಾವ ಕೂಡ ಸರಿ ಮಾಡ್ತಾಯಿದ್ದಾರೆ, ಅಂದರೆ ಅಕ್ಕನ ಗಂಡ ಇವರು, ಅವರು ಕೂಡ ಸರಿ ಮಾಡ್ತಾರೆ ಎಡೆ ಇಡೋಕ್ಕೆ, ಇನ್ಸ್ಟ್ರಕ್ಷನ್ ಎಲ್ಲ ಕೊಡ್ತಾಯಿದ್ರು ಆ್ಯಕ್ಚುಲಾಗಿ.
ಸೊ ಒಂದು ಬಿಡದೇ ಇರೋ ಥರ ನೀಟಾಗಿ ಎಡೆ ಇಕ್ಕಿದ್ರೆ ತುಂಬ ಒಳ್ಳೆಯದು. ಅವ್ರು ಏನೇನು ತಿಂತಾಯಿದ್ರು, ಏನೇನು ಮಾಡ್ತಾಯಿದ್ರು ಅನ್ನೋದನ್ನು ಪದ್ಧತಿನ ಹಿಂದೆಯಿಂದ ನಡ್ಸ್ಕೊಂಡು ಬಂದುಬಿಟ್ಟಿದ್ದಾರೆ. ಸೊ ನಾವು ಅದನ್ನೇ ಪಾಲಿಸ್ಕೊಂಡು ಹೋಗ್ತೀವಿ. ಜ ಆದರೆ ಎರಡೆರಡು ಥರದ ಮಾಡಬೇಕು ಎಡೆ ಇಕ್ಕಕ್ಕೆ ಅಂದಾಗ ಆವಾಗ ಹಿಂಸೆ ಆಗುತ್ತೆ. ವೆಜ್ಜು ನಾನ್ ವೆಜ್ಜು ಮಾಡಬೇಕು ಅಂದಾಗ, ಒಂದು ಥರದ್ದು ಮಾಡಬೇಕು ಅಂತಂದಾಗ ಮಂದ ಬೇಗ ಬೇಗ ಮಾಡಿಬಿಡ್ಬೋದು, ಆಗ ತುಂಬ ರಿಲೀಫ್ ಮೈಂಡ್ ಅನಿಸುತ್ತೆ. ಎರಡೆರಡು ಮಾಡಬೇಕಂದಾಗ ತುಂಬ ಹೊರೆ ಆಗುತ್ತೆ. ಜೊತೆಗೆ ತುಂಬ ಅದು ಮಾಡೋದು ಇದು ಮಾಡೋದು ಎರಡು ಎಲ್ಲಿ ಮಿಸ್ ಮಾಡ್ತೀವಿ ಅನ್ನೋ ಭಯ ಕೂಡ ಕಾಡ್ತಾ ಇರುತ್ತೆ. ಯಾವುದಾದ್ರೂ ಒಂದು ನಡೆಸ್ಕೊಂಡಾಗ ತುಂಬಾ ತುಂಬಾ ಈಸಿ ಅಂತಲೇ ಹೇಳ್ಬೋದು.
ಹೋಗತ್ತೆ ಅದೇನು ಎಡೆ ಇರುತ್ತೆ ಅಂತ ಕಾಣಿಸುತ್ತೆ ಕಣ್ಣು. ಹೇಳಿ ಸರ್.
ಕಟ್ಟಾಯ್ತು.
ಹಾಂ, ಮೆಲ್ಲ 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 ಕಣ ಕೆತ್ತಿಗೆ.
ಇನ್ನು ಒಬ್ಬರಾದ್ಮೇಲೆ ಒಬ್ಬರು ಪೂಜೆ ಮಾಡಿದ್ವಿ. ಪೂಜೆ ಎಲ್ಲ ಮಾಡಿ ಒಂದು ಕಡೆಯಿಂದ ಎಲ್ಲ ಯಾರ್ಯಾರೆಲ್ಲ ಹೋಗಿರ್ತೀವಿ ಎಲ್ಲ ಪೂಜೆ ಎಲ್ಲ ಮಾಡಿ ಅಲ್ಲಿ ಒಳಗಡೆ ಇರಬಾರ್ದು, ಹೊರಗಡೆ ಬರಬೇಕು. ಸೊ ನಾವು ಪೂಜೆ ಎಲ್ಲ ಮುಗಿಸಿ ಹೊರಗಡೆ ಬರಬೇಕು. ಅದಕ್ಕೆ ಎಲ್ಲ ಬೇಗ ಬೇಗ ಪೂಜೆ ಮಾಡ್ತಾಯಿದ್ದೀವಿ.
ಇತ್ಲಾಗಿಡು ಇತ್ಲಾಗಿ ಜನ ಇತ್ತ ಕೇಳಿ.
ಇಲ್ಲಿ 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 ಈ ಕಡೆ ಈ ಕಡೆ ಈ ಕಡೆ. ಹಾಂ ಹಾಂ ಹಾಂ.
ಈ ರೀತಿಯಾಗಿ ನಮ್ಮ ಕಡೆ ಒಬ್ಬೊಬ್ಬರು ಒಂದೊಂದು ಕಡೆ ಸಂಪ್ರದಾಯದ ಪ್ರಕಾರವಾಗಿ ಎಡೆ ಇಕ್ತಾರೆ. ನಮ್ಮ ದೊಡ್ಡಮ್ಮವ್ರ ಸಂಪ್ರದಾಯ ಈ ರೀತಿಯಾಗಿತ್ತು. ಸೊ ಅವರು ಈಗ ಎಡೆ ಇಕ್ಕಿದ್ದಾರೆ. ನಮ್ಮ ಪೂಜೆ ಮುಗಿದು ಎಲ್ಲ ನೋಡಿ ಹೊರಗಡೆ ಬಂದು ನಿಂತಿದ್ದೀವಿ. ಅಂದರೆ ಒಳಗಡೆ ಯಾರೂ ಇರಬಾರ್ದು ಪೂಜೆ ಮಾಡಿದ ಮೇಲೆ. ಹಾಗೆ ಹೊರಗಡೆ ಬಂದು ಕೂತ್ಕೊಂಡು ಸ್ವಲ್ಪ ಹರಟೆ ಮಾತುಗಳು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಸ್ವಲ್ಪ ಸಮಯ ಒಂದು ಟೆನ್ ಮಿನಿಟ್ಸ್ ಕೂತ್ಕೊಳ್ತೀವಿ. ಬಂದವರು ದೊಡ್ಡವರು ಊಟ ಮಾಡ್ಕೊಂಡು ಹೋಗಲಿ ಅಂತ. ಆಮೇಲೆ ಎಲ್ಲ ಮುಗಿದ್ಮೇಲೆ ಒಳಗಡೆ ಹೋಗಿ ನಾವು ಊಟಕ್ಕೆ ಕೂತ್ಕೊಂಡ್ವಿ. ನೈಂಟಿ ಪರ್ಸೆಂಟ್ ಆಲ್ರೆಡಿ ಊಟ ಆಗಿತ್ತು, ನಾನು ವೀಡಿಯೋ ಮಾಡಿಲ್ಲ. ಫೈನಲಲ್ಲಿ ವೀಡಿಯೋ ಮಾಡಿದೆ ನಾನು. ಫಸ್ಟು ಸ್ಟಾರ್ಟಿಂಗ್ ವೀಡಿಯೋ ಮಾಡೋದು ಮರ್ತ್ಬಿಟ್ಟೆ. ನಾನು ಊಟ ಮಾಡುವಾಗ ಯಾಕೋ ಮೊಸರನ್ನ ಬೇಡ ಅಂತ ಅನ್ನಿಸ್ತು, ಸೊ ತಿನ್ನಲಿಲ್ಲ. ಆದರೆ ಅಕ್ಕನ ಹತ್ರ ಒಂದು ತುತ್ತು ತಗೋ ಈಸ್ಕೊಂಡೆ, ತಿನ್ನೋಕೆ ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಅಕ್ಕನೇ ತಿನ್ನೋ ಊಟ ಮಾಡಿಸ್ತಾಯಿದ್ರು ಮೊಸರನ್ನನ. ಸೊ ಪ್ರೀತಿಯಿಂದ ತಾಯಿ ಥರ ತುತ್ತು ಕೊಟ್ಟು ತಿನ್ನಿಸ್ತಾರಲ್ವ, ಅದು ತುಂಬ ಖುಷಿ ಕೊಡುತ್ತೆ ಅಂತಲೇ ಹೇಳ್ಬೋದು. ತುಂಬ ಪ್ರೀತಿ ಮಾಡ್ತಾರೆ ನಮ್ಮ ದೊಡ್ಡಕ್ಕ. ಅಂದರೆ ಇದು ಎರಡನೇ ಅಕ್ಕ ಇವರು. ತುಂಬ ಪ್ರೀತಿಯಿಂದ ತಿನ್ನಿಸ್ತಾ ಇದ್ದಾರೆ. ನನಗೂ ತಿನ್ನಿಸಿ ಮತ್ತು ಇನ್ನೊಂದು ಅಕ್ಕನಿಗೂ ತಿನ್ನಿಸ್ತಾರೆ. ಸೊ ಖುಷಿಯಾಗುತ್ತೆ. ಎಲ್ಲೇ ಹೋದರೂ ಕೂಡ ಅವ್ರು ತುತ್ತು ಕೊಡ್ದಿರೋ ಊಟ ಮಾಡಲ್ಲ, ಅದೊಂದು ತುಂಬ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಇಬ್ಬರು ಅಕ್ಕಂದಿರು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ, ಜೊತೆಗೆ ಕೇರ್ ಮಾಡ್ತಾರಲ್ವ, ಅದೇ ಮುಖ್ಯ. ನಮ್ಮ ಹಿರಿಯರು ನಮ್ಮನ್ನು ಕೇರ್ ಮಾಡಿದಾಗ ನಮಗೆ ಚಿಕ್ಕ ಎಷ್ಟೇ ದೊಡ್ಡವರಾಗಿದ್ದರೂ ಚಿಕ್ಕ ಮಕ್ಳ ಥರ ಫೀಲ್ ಬರುತ್ತೆ ಹೊರತು ನಾವು ದೊಡ್ಡವರಾಗಿದ್ದೀವಿ ಅಂತ ಅನಿಸೋದೇ ಇಲ್ಲ. ಸೊ ಪ್ರೀತಿಯಿಂದ ತುತ್ತು ಕೊಟ್ಟಾಗ ಎಕ್ಸ್ಟ್ರಾ ಎರಡು ತುತ್ತು ಒಳಗಡೆ ಹೋಗುತ್ತೆ ಅಂತಲೇ ಹೇಳ್ಬೋದು. ನಾನು ಇನ್ನೂ ಚಿಕ್ಕ ಮಗು ಥರ ತಿನ್ಸ್ಕೊಳ್ಳೋಕೆ ತುಂಬ ಇಷ್ಟಪಡ್ತೀನಿ. ಫ್ರೆಂಡ್ಸ್, ಜಸ್ಟ್ ತಾನೇ ಬಂದೆ ಮನೆಗೆ. ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೋಡಿ ಎಷ್ಟು ಗಂಟೆಗೆ ಬಂದಿದ್ದೀನಿ ಅಂದರೆ ಹತ್ತುವರೆ ಆಯಿತು ಬರೋಷ್ಟರೊಳಗೆ. ಸೊ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಹಾಕೋದನ್ನ ಮರಿಬೇಡಿ ಅಂತ ಹೇಳ್ತಾ ಎಲ್ಲರೂ ಖುಷಿ ಖುಷಿಯಾಗಿರಿ, ನಗ್ನಗ್ತಾ ಇರಿ. Bye all.